ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಗುರುಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಬಾರಿ ನಾವು ಹೆರಿಗೆ ಆದ ನಂತರ ಮಗು ಮತ್ತು ಬಾಣಂತಿಯನ್ನು ನಾವು ಗಂಡನ ಮನೆಗೆ ಕಳಿಸ್ಕೊಡ್ಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಶುಭವಾದ ನಕ್ಷತ್ರಗಳ ದಿನದಲ್ಲಿ ನಾವು ಕಳಿಸ್ಬೇಕು. ಇಲ್ಲದಿದ್ದರೆ ಆ ಮಗುವಿಗೆ ಸಮಸ್ಯೆಗಳಾಗೋದು ಅಥವಾ ತಾಯಿಗೆ ಸಮಸ್ಯೆಗಳಾಗುವಂಥದ್ದು ಅದೆಲ್ಲ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಎಲ್ಲರೂ ಅವರವರ ಒಂದು ಕೆಲಸದ ನಿಮಿತ್ತವಾಗಿ ಬೇರೆ ಊರಿಗೆ ಹೊರಟೋಗ್ತಾರೆ. ತಂದೆ ತಾಯಿಯರ ಹತ್ರ ಬಿಟ್ಬಿಡೋದು ಅಥವಾ ಆ ಮಗುವನ್ನು ನೋಡ್ಕೊಳ್ಳೋದೇ ಇರೋದು, ಇವೆಲ್ಲ ಅವರವರ ಸಮಸ್ಯೆಗಳು ಹತ್ತು ಹಲವಾರು ಇರುತ್ತೆ. ಆದರೂ ನಾವು ಮೊದಲ ಬಾರಿಗೆ ಅಂತಹ ಒಂದು ಬಾಣಂತಿ ಅಥವಾ ಆ ಮಗುವನ್ನು ನಾವು ಕಳಿಸ್ಕೊಟ್ಟ ದಿನವು ತುಂಬ ಸೂಕ್ತವಾಗಿ ಪ್ರಶಸ್ತವಾಗಿರುವಂಥ ನಕ್ಷತ್ರಗಳಲ್ಲಿ ಕಳಿಸ್ಕೊಟ್ರೆ ಅವರಿಗೂ ಸಮೇತ ಆರೋಗ್ಯ ಅಭಿವೃದ್ಧಿಯು ಸಮೇತ ಹೆಚ್ಚುತ್ತೆ ಅಂತ ಹೇಳ್ತೀನಿ. ನೋಡಿ, ಮಗು ಮತ್ತು ಬಾಣಂತಿಯನ್ನು ಕಳಿಸ್ಕೊಡ್ಬೇಕಾದ್ರೆ ನಾವು ಕೆಲವು ನಕ್ಷತ್ರಗಳನ್ನು ನಾವು ಆರಿಸ್ಕೋಬೇಕಾಗುತ್ತೆ. ಇಲ್ಲಿ ಬಂದು ಅಶ್ವಿನಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು, ಪುಷ್ಯ, ಉತ್ತರ, ಹಸ್ತ, ಚಿತ್ತ, ಸ್ವಾತಿ, ಅನುರಾಧ, ಉತ್ತರಾಷಾಢ, ಶ್ರವಣ, ಧನಿಷ್ಠ, ಉತ್ತರಾಭಾದ್ರ, ರೇವತಿ ನಕ್ಷತ್ರಗಳು ತುಂಬ ಒಳ್ಳೆಯ ನಕ್ಷತ್ರಗಳು. ಅಂದರೆ ಇಂತಹ ನಕ್ಷತ್ರ ಇದ್ದ ದಿನ ನಾವು ತಾಯಿ ಮತ್ತು ಮಗುವನ್ನು ಕಳಿಸ್ಕೊಟ್ರೆ ಸಾರಿ ಅತ್ಯಂತ ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲೂ ಸಮೇತ ಅವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗಲ್ಲ ಅಂತ. ಹಾಗೇನೇ ನಾವು ತಿಥಿಗಳನ್ನು ಸಮೇತ ನೋಡ್ತೀವಿ. ತದಿಗೆ, ಬಿದಿಗೆ, ಪಂಚಮಿ, ಸಪ್ತಮಿ, ದಶಮಿ, ತ್ರಯೋದಶಿ ತಿಥಿಗಳು ಅಂತ ನಾವು ನೋಡಬೇಕು. ಅಂದರೆ ನೋಡಿ, ಇಂತಹ ತಿಥಿಗಳು ಇರುವಂತಹ ದಿನ ಸಮೇತ ನಾವು ಕಲಿಸ್ಕೊಡ್ಬೇಕಾಗುತ್ತೆ. ಹಾಗೆ ವಾರಗಳು ಅಂತ, ಯಾಕಂದರೆ ನಮಗೆ ಏನು ಮಡ್ಲಕ್ಕಿ ಅಂತ ಕೊಡ್ತಾರೆ ಅಥವಾ ಸೋಬಲಕ್ಕಿ ಅಂತ ಹೇಳ್ತಾರೆ, ಅದು ಸಮೇತ ಸೋಮವಾರ ಮತ್ತು ಶುಕ್ರವಾರಗಳಲ್ಲಿ ನಾವು ಇಡಬಾರ್ದು ಸೋಗ್ಲಕ್ಕಿ ಕೊಡೋದು. ಆ ದಿನ ಮ ಅಂದರೆ ಬಾಣಂತಿ ಮತ್ತು ಮಗುವನ್ನು ಕಳಿಸ್ಬಾರ್ದು ಅಂತ. ಯಾಕಂದರೆ ನಾವು ಕಳಿಸ್ಲಿಕ್ಕಿಂತ ಮುಂಚೆ ಸೋಮವಾರ ಶುಕ್ರವಾರಗಳಲ್ಲಿ ಕಳಿಸಿ ಅಂತ ನಾನು ಹೇಳಿದ್ದೆ ನಿಜ. ಆದರೆ ನೀವು ಇಲ್ಲಿ ಹೇಳುತ್ತೆ ಏನು ಅಂತಂದರೆ, ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಒಳ್ಳೆಯದು. ಸೊ ಅವತ್ತಿನ ದಿನ ನಕ್ಷತ್ರನೂ ನೋಡ್ಕೊಳ್ಳಿ. ಈಗ ಮಡ್ಲಕ್ಕಿ ಕೊಟ್ಟರು ಕಳ್ಸೋಕ್ಕೆ ಕೆಲವರಿಗೆ ಸೋಮವಾರ ಇಷ್ಟ ಇರಲ್ಲ, ಕೆಲವರಿಗೆ ಶುಕ್ರವಾರ ಇಷ್ಟ ಇರಲ್ಲ. ಆಗ ನಾವೇನು ಮಾಡಬೇಕು, ಅದರ ಹಿಂದಿನ ದಿನನೇ ನಾವು ಕೊಟ್ಟು ಆನಂತರ ನಾವು ಕಳಿಸ್ಕೊಡ್ಬೋದು ಅಂತ ನಾವು ಹೇಳ್ತೀವಿ. ಅಕಸ್ಮಾತು ಪದೇ ಪದೇ ತಾಯಿ ಮಗು ಹುಷಾರು ತಪ್ತಾ ಇದೆ ಅಥವಾ ಸಮಸ್ಯೆಗಳು ಜಾಸ್ತಿ ಇದೆ, ಯಾಕೋ ಹೋಗೋಕ್ಕೆ ಆಗ್ತಾ ಇಲ್ಲ ಗಂಡನ ಮನೆಯಲ್ಲಿ ಅಂತ ಹೇಳಿದಂತಹ ಸಂದರ್ಭದಲ್ಲಿ ನಾವು ನವಗ್ರಹ ಶಾಂತಿ ಮಾಡಿಸ್ಬೇಕಾಗುತ್ತೆ. ಇಲ್ಲದಿದ್ದರೆ ಮಗುವಿನ ಜನ್ಮ ನಕ್ಷತ್ರ ಯಾವುದಿದೆ ಆ ಜನ್ಮ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಶಾಂತಿಗಳನ್ನು ಮಾಡಿಸ್ಬೇಕು, ಅಥವಾ ನಕ್ಷತ್ರ ಹೋಮ ಅಥವಾ ನಕ್ಷತ್ರ ಶಾಂತಿಗಳನ್ನು ಮಾಡಿಸ್ಕೊಂಡು ಮುಂದುವರಿಯೋದ್ರಿಂದ ಖಂಡಿತವಾಗ್ಲೂ ತಾಯಿ ಮತ್ತು ಮಗುವಿಗೆ ಒಂದು ಗಂಡನ ಮನೆಯಲ್ಲಿ ಹೋದಾಗ ನೆಮ್ಮದಿಯಾಗಿ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದಿದ್ದರೆ ಪದೇ ಪದೇ ಅವರೊಂದು ಕಿರಿಕ್ ಮಾಡೋದು ಅಥವಾ ಇವರು ಏನೋ ಒಂದು ಮನಸ್ತಾಪಗಳು ಅವೆಲ್ಲ ಬರ್ತಾ ಹೋಗುತ್ತೆ. ಹಾಗಾಗಿ ತಾಯಿ ಚೆನ್ನಾಗಿದ್ರೆ ಮಗು, ಮಗು ಚೆನ್ನಾಗಿದ್ರೆ ತಾಯಿ, ಒಟ್ಟಿನಲ್ಲಿ ಎಲ್ಲರೂ ಚೆನ್ನಾಗಿ ಆಗಬೇಕು ಅಂದಾಗ ಇಂತಹ ಒಂದು ನಕ್ಷತ್ರಗಳು ದಿನಗಳನ್ನು ಆಯ್ಕೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಯಾರಿಗಾದರೂ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ಮಾಂತ್ರಿಕ ಬಾಧೆಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಒನ್ಸ್ ಅಗೇನ್ thank you, ನಮಸ್ತೆ.